ಏ ಶಾಲಾದೇವಿ ತಾಕೂತು ಸೂರ್ಯಗಾನಿ ಇಟ್ಟಾಳಾಗ.
ಅಡಿಯ
ಏ ಮೂರ್ ದಿವಸ ಉದಿಯಲ್ಲ ಸೂರ್ಯ
ಮುಚ್ಚಿದ ಕಿರಣ
ನಿಮ್ಮ ಶಿಫಾರಿತ್ರ ಇದ್ರ ಉದಿ ಮಾಡು.
ಉದಿ ಮಾಡುವುದೆಟ್ಟ ಸೂರ್ಯನ
ನಿಮ್ಮ ಗಂಡ ಹಾಡು ಹರದಾಸ್ರೆಲ್ಲ ಸತ್ತಿದ್ರೇನ?
ನಿಮ್ಮನ ಹೋಗದಿದ್ರೇನ.
ಏ ಮೂರ್ ದಿವಸ ಕತ್ತಲಿ ಕಾಲ ದೇವ್ರೆಲ್ಲ ಆದ್ರ ಮತ್ತ.
ಏನತ್ತಾರ?
ಏ ಸೂರ್ಯನ ಉದಿ ಮಾಡ್ತಾಯಿ ಅಂತ ಬಂದರ ಎದ್ರ ಗಂಡ ದೇವರ ಶಿಫಾರಿ,
ಗಂಡ ದೇವರ ಶಿಫಾರಸ ಉಳಿಲಿಲ್ಲೇನ?
ಎದ್ರ ಗಂಡ ದೇವರ ಶಿಫಾರಿಸ್ತ ಉಳಿಲಿಲ್ಲೇನೆ? ಏ ಯಾಸು ಮಗ ಸುಖ ಮೋಣಿ ಪಾಪದ ಹೆಣ್ಣ ನೋಡಬಾರ್ದಂತ.
ವ್ಯಾಸ ಮುನಿ ಮಗ ಸುಖಮನಿ ಸರ್ವಸಂಗ ಪರಿತ್ಯಾಗಿ ಅಂತ ಹೇಳ್ತಾರ.
ಹೌದಲ್ಲೇ?
ಅವ ಹೇಳ್ತಾನೆ ವ್ಯಾಸ ಋಷಿಗಳಿಗೆ, ಈ ಹೆಣ್ಣ ಹೊನ್ನ ಮಣ್ಣ ಇವು ನನಗೆ ಸಂಬಂಧ ಇಲ್ಲ, ಇತ್ರನ್ನೆಲ್ಲ ಬಿಡಾವದನ್ನ ಅಂತ ಹೇಳಿ.
ಹಾ ಹಾ ರೀ. ಎಲ್ಲ ಬಿಟ್ಟು ಬಿಡಾಮದ ಅಂತ ಹೇಳ್ತಾನ್ರಿ.
ವ್ಯಾಸ ಋಷಿಗಳು ಹೇಳ್ತಾರು, ಇತ್ರನ್ನ ಬಿಡುದು ಯಾವ ನೀಗಿಲ್ಲ, ಬಿಟ್ರೆ ನಡೆಯಂಗಿಲ್ಲ.
ಬಿಡುದು ಯಾರಿಗೇ ಆಗಿಲ್ಲ. ಹೌದಲ್ಲ?
ಇಲ್ಲ ನಾ ಬಿಟ್ಟ ತೋರಿಸ್ತಾನ ಅಂತ ಹೇಳಿಕೆ 12 ವರ್ಷನ ಕಣ್ಣು ಮುಚ್ಕೊಂಡು ತಪ ಮಾಡ್ಲಾಕ ಅರಣ್ಯದಾಗ ಕೂತು.
12 ವರ್ಷ ಹೋಗಿ ಅರ್ಯಾಣ ತಪ್ಪ ಅರ್ಯಾಣ ಹಾಕೋದಿಲ್ಲ ತಪ ಮಾಡಕ್ರಿ.
ಅದಕ್ಕೆ 12 ವರ್ಷ ಆದ ಬಳಿಕ ವ್ಯಾಸ ಋಷಿಗಳಿಗೆ ಚಿಂತೆ ಬಿತ್ತ, ನನ್ನ ಮಗ ಹೋಗಿ ಕೂತಾನ 12 ವರ್ಷ ಆತ ಹೆಣ್ಣು ಬಿಡ್ತಾನ ಅಂತ ಹೇಳಿ,
ಹೆಂಗ ಚಿಂತೆ ಬೇಕ್ರಿ? ಹೆಣ್ಣ ಹೊಣ್ಣ ಮಣ್ಣ ಇವೆಲ್ಲ ಬಿಡ್ತಾರಂತ ಹೋಗ್ಯಾನ.
ಏನ್ ಬಿಟ್ಟಾನ ಹೋಗಿ ಹಿಡ್ಕೊಂಡು ಕೂತಾನ ಅಂತ ಹೇಳಿ ಸ್ವತಃ ಅಪ್ಪ ಹೋಗ್ಯಾನ ಮಗನ ಪರೀಕ್ಷೆ ಮಾಡ್ಲಾಕ.
ಹೆಂಗ ಹೋಗ್ಯಾನ ಹಾಕ್ರಿ?
ಅವ ಹೆಣ್ಣು ಬಿಡ್ತಾನಂತ ಹೋಗಿ ಕೂತಿದ್ದ, ಇವ ಅಪ್ಪಿದ್ದವ ಹೆಣ್ಣ ಆಗಿ ಹೋದಾಗ
ಹಾ ಹಾ ರೀ. ಇವ್ ಹೆಣ್ಣು ಮಗಳ ರೂಪ ಹಾಕೊಂಡ ಹೋಗಿ ಬಿಟ್ರಿ.
ಚಲೋ ಒಂದು 10-16 ವಯಸ್ಸಿನ ಹೆಣ್ಮಗಳ ರೂಪ ಹಾಕೊಂಡು ಹೋಗಿ ಮಗನ ಮುಂದೆ ನಿಂತ.
ಹೌದಲ್ಲ?
ಅವ 12 ವರ್ಷ ಕೂತಿ ಬಿಟ್ಟಿದ್ ನೋಡಿ ಹೆಣ್ಣು ಬಿಡ್ತಾನಂತ ತಪ ಮಾಡ್ಲಾಕ.
ಹಾ, ಎಲ್ಲಾ ಬಿಡ್ತಾನಂತ ಕೂತ್ ಬಿಟ್ಟಿದ್ರಲ್ಲ ರೀ.
ಕಪ್ಪನ ಕಣಚಾರದ ನೋಡ್ತಾನ, ಸುಂದರವಾದ ಹೆಣ್ಮಗಳು ಬಂದು ಮುಂದೆ ನಿಂತಾಳ.
ಹೌದಲ್ಲ?
ಎದ್ದು ತ್ಯಾಕಿ ಬಡದ ನಿಮ್ಮ ಅಪ್ಪ ಬಿಡ್ದನು ಅಂದ್ರೆ ಬಿಡವಲ್ಲ.
ಜಪಾನ ಹೋಗು ತಪಾನ ಹೋಗುರಿ, ಎಲ್ಲಾ ಬಿಟ್ಟು ಬಿಡಾವ್ರಿ.
ಅಲ್ಲ, ಹೆಣ್ಣಂದ್ರೆ ಹೆಂಗೈತಿ?
ಹೆಣ್ಣಂದ್ರ ಹೆಂಗ ಐತೈತ್ರಿ ನೀವು?
ಹೆಣ್ಣ ಹೊನ್ನ ಮಣ್ಣ ಮೂರುತರೊಳಗು ಮೋಕ್ಷದ ದಾರಿಯುವ ಮೊದಲ ಹುಡುಗಿ ಇಡ ಮರಿಯಾಗೋದ್ರೊಳಗು ಅಂತ ಹೇಳ್ತಾರೆ ಕವಿಗಳ.
ಹಾ ಹಾ ರೀ. ಖರೆ ಐತಿಲ್ಲ ರೀ.
ಬಿಟ್ರೆ ನಡೆಯಂಗಿಲ್ಲ.
ಒಟ್ಟ ಬಿಟ್ರ ನಡೆಯುಲ್ರಿ. ಖರೆ ಐತಿಲ್ಲ ರೀ.
ಅದಕ್ಕೆ ಯಾರಿಂದ ತೀರದ ತಮ್ಮ ಮಾಯದ ಜಗಳು ತಿಳವ ತಿಳವ ನೋಡಿ ನಾಳಿಗೆ ಹೇಳು.
ಹಾ ಹಾ ರೀ.
ಜಗತ್ತು ನಡೆದನ ಆಕಿ ಮ್ಯಾಲ ಐತಿ, ನಿನ್ನಿಂದ ಏನೈತಿ ಇಲ್ಲಿ?
ಮಾಯದ ಮ್ಯಾಲ ಐತಿ ಜಗತ್ತ ರೀ. ಹೌದಲ್ಲ?
ಈಗ ಹೊಂಟದ ಸೂರ್ಯ ಮುನಿಯ ಸೂರ್ಯ ಹೊಣತಾನೋದು ಎಲ್ಲ ಅವ್ರ ಮೇಲೆ ಐತಿ.
ಹಾ ಹಾ ರೀ. ಅವ್ರ ಮೇಲೆ ಐತ್ರಿ.
ಸೂರ್ಯ ಎಲ್ಲಿ ಮುಳುಗ್ತಾನೆ, ಎಲ್ಲಿ ಹೋಗ್ತಾನೆ, ಹಿರಿಯರು ಏನತ್ತಾರು?
ಏನತ್ತಾರ್ರಿ? ಇನ್ನೊಂದ್ ತಾಸಲ್ಲಿ ಏನತ್ತಾರ ಹಿರಿಯಾರ್ರಿ? ತಾಯಿ ಹೊಟ್ಯಾಗ ಸೂರ್ಯ ಹಾಕತ್ತಾರ್ರಿ.
ಮತ್ತೆ ಇವ್ರ ಅಪ್ಪನ ಹೊಟ್ಟಿಗೆ ಬೆಂಕಿ ಹತ್ತೈತೇನು?
ಇವ್ರ ಅಪ್ಪನ ಹೊಟ್ಟಿಗೆ ಬೇಕಿನ ರೀ.
ಸೂರ್ಯ ತಾಯಿ ಹೊಟ್ಯಾಗ ಹೋದತ್ತಾರ, ಮತ್ತೆ ಇವ್ರ ಅಪ್ಪನ ಹೊಟ್ಯಾಗ ಹೋಗ್ಬೇಕಲ್ಲ ಅವನು.
ಹೌದ್ರಲ್ಲ ರೀ? ಅಪ್ಪನ ಹೊಟ್ಯಾಗ ಹೋಗಾಕ ಬರೋದಿಲ್ರಿ.
ಅದಕ್ಕ ಹೆಂಗೈತಿ?
ಹೆಂಗೈತ್ರಿ?
ಭೂಮಿಗೆ ಭೂಮಿ ತಾಯಿ ಅತ್ತಾರ.
ಭೂಮಿ ತಾಯಿ ಅತ್ತಾರ್ರಿ.
ಈಗ ನಡೆದೈತ್ಲೆ ಅನ್ನ ಪ್ರಸಾದ, ಆಕಿಗೆ ಅನ್ನಪೂರ್ಣೇಶ್ವರಿ ಅತ್ತಾರ.
ಹೌದಲ್ಲ? ಹಾ ಹಾ ರೀ.
ಇನ್ನು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಇತ್ತು ಅಂದ್ರೆ ಲಕ್ಷ್ಮಿ ಅತ್ತಾರ.
ಲಕ್ಷ್ಮಿ ಅತ್ತಾರ್ರಿ.
ಇವೆಲ್ಲ ನಡೆದದ್ದನ ಆಕಿ ಮ್ಯಾಲ ಐತಿ.
ಹಾ ಹಾ ರೀ.
ನಿಮ್ಮ ಅಪ್ಪಗೆ ಏನತ್ತಾರ ಒಂದಿಟ ಬಂದು ಹೇಳ. ನಾನು
ಇವ್ರ ಅಪ್ಪನ ಹೆಸರ ಗುರ್ತಿಲ್ರಿ.
ಭಾಳ ಬಿಗಿ ಬೇಡಪ್ಪ, ಮತ್ತೆ ಸಿಟ್ಟಿಗೆ ಅದನ್ನ ಕಟ್ಟಿ.
ಹಾ ಹಾ ರೀ. ಒಟ್ಟ ಗೊತ್ತಿಲ್ಲ ಹೆಸರ್ರಿ. ಏ ಯಾಸು ಮುನಿ ಮಗ ಸುಖಮುನಿ ಪಾಪದ ಹೆಣ್ಣ ನೋಡಬಾರ್ದ ಅಂತ
ಎಲ್ಲಿ ಹೋದ?
ಏ ತಪ ಮಾಡಕ್ ಹೋಗಿ ಸೇರ್ಯಣ ಆರ್ಯ.
ಅಡವಿ ಆರೇನ
ಮಗನ ಸತ್ವ ನೋಡ್ಲಾಕ ಅಪ್ಪ ತೊಟ್ಟ ಸ್ತ್ರೀ
ತ್ರಿಧಾರಣ
ಅಪ್ಪ 12 ವರ್ಷದ ಹೆಣ್ಣಾಗಿ ಒಂದಿನ.
ಪಾದ ವಂದೇನ.
ಏ ಹೆಣ್ಣ ನೋಡಿದಾಗ ಕಣ್ಣ ಕೆಂಪಗಾದು ಅವನುವ.
ಅವನು ಅಟ್ಟೆ ಯಾಕ ಹೆಣ್ಣು ನೋಡೋಣ ಎಲ್ಲ ಕಣ್ಣು ಕೆಂಪು ಮಾಡತ್ತಾರ, ಸೋಮಿಟ್ಟು ಹೋಗಲ್ಲ.
ಹಾ ಹಾ ರೀ. ಏ ತಪ ಬಿಟ್ಟ ತೆಕ್ಕಿ ಹೊಡೆದು ಕಾಸು ತಂದಿನ. ಈಗ ಅಪ್ಪನ ಮ್ಯಾಲ ಮನಸ್ಸು ಮಾಡ್ದು ರೀತಿ.
ರೀತಿ ಹೌದೇನ?
ಈಗ ಅಪ್ಪನ ಮ್ಯಾಲ ಮನಸ್ಸು ಮಾಡ್ದು ರೀತಿ ಹೌದೇ?
ಹೌದೇನ?
ಏ ಶಕ್ತಿದಾರ ತಗದಿ ವ್ಯಾಸ ಸುಖಮುನಿಗೆ ಬೈತಾನ ಶಕ್ತಿದಾರ ತಗದಿ ವ್ಯಾಸ. ಏ ಶಕ್ತಿದಾರ ತಗದಿ ವ್ಯಾಸ ಸುಖಮುನಿಗೆ ಬೈತಾನುವ.
ಏನಂತ ಬೈತಾರೋ?
ಏ ಹೆಣ್ಣ ಹೊಣ್ಣ ಮಣ್ಣ ಯಾರಿಗೆ ಬಿಟ್ಟಿಲ್ಲೋ ಬೆಣ್ಣ.
ಬೆಟ್ಟಿಲ್ಲ ಬೆನ್ನ
ಎಂದ್ರಾಗ ಬಗ ಬಿದ್ದ ಸಹಸ್ರ ಯವನಿ ಬಣ್ಣ.
ಅದು ಉತ್ಪನ್ನ
ನಮ್ಮ ತಾರಮತಿ ಸ್ವಾಮಿ ಹತ್ರ
ಸೋಲಲಿಲ್ಲೇನ?
ಏ ನಮ್ಮ ಭಯ ಶಕ್ತಿ ಮಲ್ಲಿಕೊಂಡದ.
ಆದ
ಭೀಮಾನ ಹೆಂಗಾಗೈತಿ ನೀವು? ಒಟ್ಟ ಹೆಣ್ಣು ಮಗಳಂದ್ರ ಒಟ್ಟ ಕಡಿಮೆ ಎದರಾಗ ಇಲ್ಲ ತಾನ್ರಿ ಅವ.
ಹಾ,
ಹಾ ಹಾ ರೀ. ಬರೀ ಎಲ್ಲಾ ನಾನದಿಂದ ಆಗ್ತೈತೆ ಅಂತ ಹೇಳ್ತಾನ್ರಿ ಅವ.
ಯಾರಿಂದ ಆಗೋದಿಲ್ಲ ಅದು, ಒಮ್ಮೆ ಹೇಳಿದ್ದೀವಿ.
ಹೌದ್ರಲ್ಲ?
ಹಾ, ಅದಕ್ಕೆ ಅವ ಹೇಳ್ತಾನು, ಮೊದಲು ಗಂಡು ಗೊಂಬೆ ತಯಾರು ಮಾಡಿರತ್ತ.
ಹಾ ಹಾ ರೀ. ಹಾ, ಮೊದಲ ಗಂಡು ಗೊಂಬೆ ತಯಾರು ಮಾಡಿರತ್ರಿ.
ಮೊದಲು ಗಂಡು ಗೊಂಬೆ ತಯಾರು ಮಾಡಿ 50 ವರ್ಷಕ್ಕೆ ಹೆಣ್ಣು ಗೊಂಬೆ ತಯಾರು ಮಾಡಿರತ್ತ.
ಹಿಂದಾಗಡೆ ಹೆಣ್ಣು ಗೊಂಬೆ ತಯಾರಾಗೈತತ್ರಿ.
ನಮಕಿತನ 50 ವರ್ಷ ಹಿಂದಿಗಡೆ ಬಂದದೀನಿ ಅಂತ ನಾವು ನಮಗ.
ಹಾ ಹಾ ರೀ, ನಮಗ್ ಹೇಳ್ತಾನ್ರಿ.
ಹಾ, ಅದಕ್ಕೆ ಹೆಂಗೈತಿ, ಅವು ಎರಡೂ ಕೂಡಿ ತಯಾರಾದವು, ಹಿಂದ ಮುನ್ನ ಹಿಂದ ಮುನ್ನ ಮಾಡಿಲ್ಲ ಅವು.
ಹೌದ್ರಲ್ಲ? ಹೆಂಗೈತ್ರಿ? ಹಿಂದ ಮುಂದ ಆಗಿಲ್ರಿ, ಅವು ಎರಡು ಕೂಡ ತಯಾರಾಗ್ಯಾವ್ರಿ.
ಯಾಕಂದ್ರ ಪರಮಾತ್ಮ ಇದ್ದಾವ ಭೂಮಿ ತಾಯಿ ಕಡೆ ಬಂದಾನ.
ಭೂಮಿ ತಾಯಿ ಕಡೆ ಬಂದಾನಲ್ಲ ರೀ.
ತಾಯಿ ಸೃಷ್ಟಿ ಉತ್ಪತ್ತಿ ಮಾಡೋದೈತಿ, ಎರಡು ಗೊಂಬೆ ಮಾಡವದನಿ ಮಣ್ಣು ಕೂಡ ಹೇಳಿಕೆ ಬೇಡ್ಲಾಕ ಬಂದಾನ.
ಹಾ ಹಾ ರೀ. ಹೌದಲ್ಲ ರೀ.
ಅದಕ್ಕೆ ತಾಯಿ ಏನ್ ಮಾಡ್ಲು, ಮಣ್ಣು ಕೊಡ್ತಾನ ಒಯ್ ಖರೆ, ನಾ ಕೆದಲಿ ಕೊಟ್ಟ ಜಾಗದಾಗ ತೆಗ್ಗ ಬೀಳ್ತೈತಿ,
ಏನ್ ಮಾಡ್ತಾರ ತಾಯಿ? ಹಾ ಹಾ ರೀ. ಹೌದಲ್ಲ? ಹೌದಲ್ಲ? ಎಲ್ಲಿ ಮಣ್ಣು ಕೆದರ್ತನ ಅಲ್ಲಿ ತೆಗ್ಗಿ ಬೀಳ್ತೈತಿ.
ಆ ಜಾಗದಾಗ ತೆಗ್ಗ ಬೀಳ್ತೈತಿ.
ಹಾ ಹಾ ರೀ.
ನನ್ನ ಮಣ್ಣು ತಿರುಗಿ ಯಾವಾಗ ತಂದು ಕೊಡುತ್ತೆ ನನಗೆ ವಚನ ಕೊಡು, ನಾ ಮಣ್ಣು ಕೊಡ್ತಾನ ಅಂತ ಹೇಳಿ.
ಹೌದಲ್ಲ ರೀ.
ನಿನ್ನ ಮಣ್ಣು ನಿನಗೆ ತಿರುಗಿ ಕೊಡ್ತಾನ ಅಂತ ಹೇಳಿ ವಚನ ಕೊಟ್ಟಾನ.
ಹಾ ಹಾ ರೀ.
ಅವಾಗ ಮಣ್ಣು ಕೊಟ್ಟಾಳ.
ಖರೆ ಐತ್ರಲ್ಲ ರೀ.
ಮುಂದೆ ಅವು ಎರಡೂ ಗೊಂಬೆ ಒಮ್ಮೆ ತಯಾರಾಗ್ಯಾವ.
ಒಮ್ಮೆ ತಯಾರಾಗ್ಯಾವ್ರಿ.
ಹಾ ಹಾ, ಅದನ್ನೆಲ್ಲ ಇತಿಹಾಸ ಇವನ್ಗತೆ ಹೇಳ್ಕೊತ ಕೊಂಡ್ರಂಗಿಲ್ಲ.
ಹಾ ರೀ. ಹೌದಲ್ಲ?
ಅದಕ್ಕ ಹೆಂಗೈತಿ ಈಗ ಅದ ಆಯುಷ್ಯ ಐತಿ.
ಹೆಂಗೈತ್ರಿ?
ಅದಕ್ಕ 100 ವರ್ಷ ಆಯ್ತಂದ್ರ ಅದಕ್ಕೆ ಮರಣ ಅಂತ ಹೇಳಿ ಬರೋದು ಆಯುಷ್ಯ ಐತಿ.
ಹಾ, ಅವಿಷ ಐತ್ರಲ್ಲ ರೀ. ಹಾ ಹಾ ರೀ.
ಅದಕ್ಕ ಅದ ಮರಣ ಆತಿಲ್ಲೋ ಅಂದ್ರ ಯಾರೇ ತೀರ್ಕೊಂಡ್ರಂದ್ರ ಹಿರಿಯರು ಏನತ್ತಾರು, ಎಲ್ಲಿ ಹೋಗಿ ಬಂದ್ರಿ ಅನ್ನೋ ಮಣ್ಣು ಕೊಡ್ಲಾಕ ಹೋಗಿ ಬಂದಿವತ್ತಾರ.
ಮರಣ ಆತಂದ್ರ ರೀ. ಹಾ ಹಾ ರೀ. ಏನಂತಾರ್ರಿ? ಹಾ, ಮಣ್ಣು ಕೊಡ್ಲಾಕ ಹೋಗಿದೀವಿ ಅಂತ ಹೇಳ್ತಾರ್ರಿ.
ಎಲ್ಲಿದ್ ಕೊಡ್ತಾರ ಮಣ್ಣ? ಇವ್ರ ಹತ್ತೇಲಿ ಇರ್ತತೇನಲ್ಲ, ಇರಂಗಿಲ್ಲಲ್ಲ.
ಎಲ್ಲಿ ಊರ್ತಲ್ಲಿ ಇರ್ತೈತ್ರಿ?
ಪರಮಾತ್ಮ ಮೊದಲ ವಚನ ಕೊಟ್ಟಾನ, ತಾಯಿ ನಿನ್ನ ಮಣ್ಣು ನಿನಗೆ ಕೊಡ್ತಾನ ಅಂತ ಹೇಳಿಕೆ ವಚನ ಕೊಟ್ಟಾನ.
ಮೊದಲು ತಂದಾನ್ರ ಮಣ್ಣು ಕೊಡ್ತಿ. ಹೌದಲ್ಲ?
ಈ ಮಣ್ಣಿನಿಂದ ತಯಾರಾದಂಥ ಶರೀರ ಹೋದ ಮತ್ತೆ ಅದನ್ನ ಮಣ್ಣಾಗ ಕೊಡೋದೈತೆ ಅನ್ನ ಮಣ್ಣು ಕೊಡ್ಲಾಕ ಹೋಗಿದೀವಿ ಅಂತ ಹೇಳಿ ಅದೊಂದು ರೂಢಿ ಮಾತು ಬಿದ್ದದೈತಿ.
ಹಾ ಹಾ ರೀ. ಹೌದಲ್ಲ ರೀ.
ಹಾ, ಬರೇ ನೀ ಹಿಂದಿಗಡೆ ಬಂದದಿ, ನೀ ಸಣ್ಣ ಕೇಳಿ ಮುಂದೆ ಬಂದು ನೀರೇ ಏನು ಮಾಡಿದಿ ಅದನ್ನೇ ಹೇಳ ನನಗೆ.
ಹಾ ಹಾ ರೀ. ಹಾ ಹಾ ರೀ. ಮುಂದೆ ಹೋಗಿ ಇವೇನ್ ಮಾಡ್ತಾನ್ರಿ? ಏನು ಮಾಡಾಕ್ ಬರುದಿಲ್ರಿ.
ಇಲ್ಲ, 50 ವರ್ಷ ತನಕ ನೀ ಮೊದಲು ಮುಂದದಿ.
ಹಾ ಹಾ ರೀ.
ಆಮೇಲೆ ಆಮೇಲೆ ಆಮೇಲೆ.
ಹೆಸರು ಭೂಮಿ ತಾಯಿ ಏನದಾಳ, ಮೇಘರಾಜ ಗಂಡದ ಅಂತ ಹೇಳ್ತಾನ್ರಿ ಅವ.
ಹೌದು, ಅವರು ಹೆಂಗದಾರು ಮಣ್ಮುಖ ಹಾವಿದ್ದಂಗ.
ನನಗ ಸಂಶಯ. ಹಾ ಹಾ ರೀ.
6 ತಿಂಗಳು ನೀವು ಒತ್ತಾಟೆ ತಿಂತಾರೋ ಒತ್ತಾಟೆ ಹೇಳ್ತಾರೋ, ಮತ್ತೆ 6 ತಿಂಗಳು ಒತ್ತಾಟೆ ತಿನ್ನೋದು ಒತ್ತಾಟೆ ಹೇಳೋದು.
ಹಿಂಗ್ ಮಾಡ್ತಾರ ಕರೆ ನೀವ?
ಈಗ ಭೂಮಿ ತಾಯಿ ಹೇಳದಾಳನವರು ಅವ್ರ.
ಹೌದಲ್ಲ?
ನಮ್ಮ ಭೂಮಿ ಮೇಲೆ ಯಾಕೆ ನಿಂತದಿ ಅಂದ ಕೂಡಲೇ ನಾವೇ ತಯಾರು ಮಾಡಿದೀವಿ ಅನ್ನೋರು ಅವ್ರ.
ಹಾ, ನಾವ ತಯಾರು ಮಾಡಿದ್ವಿ ಅಂತಾರ್ರಿ.
ಅದ ಚಟ ಐತೆ ಅವ್ರಿಗೆ.
ಮೇಘರಾಜ ಗಂಡದಾನ ಅಂತ ಹೇಳ್ತಾನ್ರಿ.
ಹಾ,
ಮತ್ ಇಲ್ಲಿ ಕೆಳಗೆ ಬೀಳನ ಯಾಕೆ ಗಂಗಾ ಆತಾರ ಅವ್ರಿ? ಇಲ್ಲಿ ಬಿದ್ರು ಗಂಡ ಇರಲ್ಲ ಅವ.
ನೀವು ನಮ್ಮನ್ನ ಕೇಳಬೇಡ್ರಿ, ಅಲ್ಲಿ ಅದಾರ ಅವ್ರು.
ಅವ್ರನ್ನ ಕೇಳಿದ್ರಲ್ಲ ರೀ.
ಅವನ ಹೆಣ್ಣು ಹಾಕಾಕನು ಗಂಡ ಹಾಕಾಕನು ನಾ ಏನು ಹೇಳವಿ, ನಾವು ಬಾ ಹೇಳಕತ್ ಬಂದ ನಾವು.
ಹಾ ಹಾ ರೀ, ಹೌದಲ್ಲ ರೀ.
ಹಾ, ಅವ ಗಂಡಿಂದ ನಾವು ಗಂಡ ಆಗ್ಬೇಕು, ಮ್ಯಾಲ ರಾಜ ಇದ್ದ ತೆಳಗ್ ಬಂದ್ರು ರಾಜನ ಆಗ್ಬೇಕ.
ಹಾ, ಆಗ್ಬೇಕ್ರಲ್ಲ ರೀ.
ಮತ್ ತೆಳಗ್ ಬೀಳೋಣ ಅವ್ವ ಯಾಕಾಗ್ತಾನತಿಯ ಹೇಳ್ತಾರ ಶಾಣೆ ಅದಾರ.
ಹಾ ಹಾ ರೀ. ಕೆಳಗೆ ಬೀಳಾನ ಹಿಂಗ್ಯಾಕ ಆಕತ್ರಿ?
ಈಗ ಹೊಳ್ಯಾಗ ನೀರು ಬರ್ಪಟ್ ತುಂಬಿ ಬತ್ತ ಚೈನಿ.
ತುಂಬೈತ್ರಲ್ಲ ಹೊಳಿ ನೀರ್ರಿ.
ಹಿರಿಯರ್ ಕೂಡಿಕೆರಿಂದ ಏನ್ ಮಾಡ್ತಾರೋ,
ಏನ್ ಮಾಡ್ತಾರ ಇವ್ ಹಿರಿಯರೆಲ್ಲ ಕೂಡ್ರಿ, ಬಾಳ ಹೊಳಿ ಬತ್ತಂದ್ರಿ.
ಮುತ್ತೈದಾರನ್ನ ಹೋಗಿ ಉಡಿ ತುಂಬ್ಕೊಂಡು ಹೋಗಿ ಆ ಹೊಳಿಗೆ ಬಾಗಿನ ಅರ್ಪಣೆ ಮಾಡ್ತಾರ.
ಹಾ ಹಾ ರೀ. ಹೌದಲ್ಲ, 5 ಮಂದಿ ಹೆಣ್ಮಕ್ಳು ಹೋದ್ ಉಡಿ ತುಂಬ್ತಾರ್ರಿ.
ಹಾ, ಇವ್ರದ್ದು ತುಂಬ್ತಾರ ಬಿಡ, ಅದೇನಿಲ್ಲ ಆ ಉಡಿ ಈಗೇನು ತುಂಬಂಗಿಲ್ಲ, ಇನ್ನ ಮುಂದೈತೆ ಅದು.
ಹಾ ಹಾ ರೀ. ಇವ್ರದತ್ರಿ. ಮತ್ತ ನನಗೊಂದು ಸಂಶಯ ಬರ್ತೈತ್ರಿ, ನಾ ಎಲ್ಲಾದ್ರಾಗೂ ಬರ್ತೀನಿ, ನಾ ಎಲ್ಲಾದ್ರಾಗೂ ದೊಡ್ಡ ಅಂತ ಹೇಳ್ತಾನ್ರಿ ಇವ.
ಮತ್ತೆ ಹೇಳ್ತಾನ ನಾವು ಸುರ್ವಿ ಸುತ್ತಲಾಕ ಮತ್ತೆ ನೂಲ್ನಾಗ ನಿನ್ನ ಬರ್ಗುಡಂಗಿಲ್ಲ, ನಿನ್ನ ಗಾಂಡಿಲ್ ನಡಿ ಹೊರಗತ್ತಾರತ್ತ ಅವ್ರ.
ಹಾ ಹಾ ರೀ. ಹೌದ್ರಲ್ಲ?
ಇವನು ಒಬ್ಬನ ತರ್ತಾರತ್ತ ಅಲ್ಲಿ ಸುರ್ಗಿ ಸುತ್ತಾಗ ಅಲ್ಲಿ ಮತ್ತೆ ನೀರು ನೂಲು ಸುತ್ತಾಗ.
ಹಾ ಹಾ ರೀ.
ನೀ ಕರೆ ಕರೆ ಹೇಳಿ, ನೀ ಬ್ಯಾಡ ಬಿಡ, ಅವ್ನು ಭೀಮಣ್ಣ ನೀ ಮುದುಕಾಗಿರಿ ನೀರೇ ಹೇಳ.
ಇವಾಗ ಮುದುಕಾಗ್ಯಾನ ಇವ್ರಿ.
ಈಗ ನೂಲು ಸುತ್ತಲಾಕ ಹೇಳಿಕೆಯಿಂದ ಚೆರಿಗೆ ಇಟ್ಟಾರ 4 ಮಂದಿ 4
ಹೌದ್ರ, 4 ಮೂಲಿಗೆ 4 ಚರಿಗೆ ಇಡ್ತಾರ್ರಿ.
ಅಲ್ಲಿ ನೂಲು ಸುತ್ತಲಾಕ.
ಸುತ್ತಾರ್ಲೇ ರೀ.
ಆ ಚೆರಿಗೆ ಹಿಡಿಲಾಕತ್ತ 4 ಮಂದಿನ ಕುಣಿಸ್ತಾರ.
4 ಮಂದಿ ಕುಣಿಸ್ತಾರ್ಲೇ ರೀ.
ಯಾನ ಹೆಣ್ತಿನ ಆದವ್ರನ್ನ ಕುಣಿಸ್ತಾರೋ ಏನ್ ಹೆಣ್ತಿನ ಆಗಲ್ದವ್ರನ್ನ ಕುಣಿಸ್ತಾರೋ?
ಮದುವೆ ಆದವ್ರ ಆಟ ಕುಣಿಸ್ತಾರಲ್ರಿ.
ಇಲ್ಲಿ ನಿಮ್ಮ ಕಡೆ ಯಾರನ್ನ ಕುಣಿಸ್ತಾರ ಅದನ್ನ ಹೇಳ.
ಮತ್ತ ಮದುವೆ ಆಗಿಲ್ಲಕ ಸರಿ ಹೊಡಿ ಬಾಬಾದಿ ಬರಬೇಡ್ತಾರ್ರಿ ಭೀಮಗ್ರಿ.
ಆದ ನನ್ನ ಮುತ್ತತ್ಯ ನಿನಗೆ, ನಿನ್ನ ಮುತ್ತತ್ಯ ನನಗೈತಿ, ನನ್ನ ಮುತ್ತತ್ಯ ನಿನಗೈತಿ.
ಹೌದಲ್ಲ ರೀ? ಹಾ ಹಾ ರೀ.
ಅದ ನಾನು ನೀನ್ ನಾನು ಮದುವೆ ಆಗ್ಲಿಲ್ಲ ಅಂದ್ರೆ ನಿನ್ನ ಚೆರಿಗೆ ಹಿಡಿ ಬಿಡಂಗಿಲ್ಲ ಅಲ್ಲಿ.
ಹಿಡಿ ಬಿಡುದಿಲ್ಲ ಇವಾಗ ಎಲ್ಲಾರು ಕರಿದುಲ್ರಿ.
ಚೆಂಡ ಹಿಡಿದು ಹೋಗಿದ್ದ ಕಡೆ ಹೊರಗೆ ನಡಿ ಅಲ್ಲಿ, ಎಲ್ಲ ಮದುವೆ ಆಗಿಲ್ಲ ಅಂದ್ರೆ ಬಂದ ಎಲ್ಲಿಲ್ಲ.
ಹೌದಲ್ಲ ರೀ?
ಅದು ನನ್ನ ಮುತ್ತತ್ಯ ಅನ್ನೈತಿ.
ತಿರುಗಿ ನನಗೆ ಹೇಳ್ತಾರ ಅನ್ನೋದು ಅರಿವಿಲ್ರಿ ಅವ್ಗೆ, ಏನ್ ಮಾತಾಡ್ಬೇಕು ಅನ್ನೋದ್ರಿ.
ಹೇಳ್ತಾನ ಹಂಗ. ಹೆಂಗ ಹೇಳ್ತಾರ ಕವಿಗಳ, ಕಾಯ ಸಿದ್ಧಿ ಜೀವನ್ ಮುಕ್ತಿ ಮುಕ್ತಿನಿ ಮುಕ್ತಾಂಗಿನಿ ಅಂತ ಹೇಳ್ತಾರ.
ಹಾ ಹಾ ರೀ.
ಎಲ್ಲ ಸಂಪತ್ತಿನೊಳಗೆ ಹೆಚ್ಚಿನ ಸಂಪತ್ತು ಅಂದ್ರೆ ಶರೀರ ಸಂಪತ್ತು.
ಹೌದಲ್ಲ ರೀ?
ಶರೀರ ಸದೃಢ ಏನ್ ಬೇಕಾದ್ರೂ ಮಾಡ್ಲಾಕ್ ಬರ್ತೈತಿ.
ಏನ್ ಬೇಕಾದ್ರೂ ಮಾಡಕ್ ಬರ್ತೈತ್ರಿ.
ಈ ಹಿರಿಯರೆಲ್ಲ ಕೂಡಿ ಕೆರೆದು ವಾದ ಮಾಡ್ರಿಪ್ಪ ನೀವು ಶಿವಶಕ್ತಿ ಅಂತ ಹೇಳಿ ಹಚ್ಚಾರ ನಮ್ಮನ್ನ.
ಹೌದಲ್ಲ?
ಶಿವ ಅಂದ್ರೆ ಗಂಡ, ಶಕ್ತಿ ಅಂದ್ರೆ ಹೆಣ್ಣ.
ಶಕ್ತಿ ಅಂದ್ರೆ ಹೆಂಗ ರೀ?
ಶಕ್ತಿ ನಾವು ಬೆಳೆಸಲಾಕ ಬಂದದೆವು, ಶಿವನ ನೀ ಬೆಳೆಸಲಾಕ ಬಂದದಿ, ಹೌದಲ್ಲ?
ಹಾ ಹಾ ರೀ. ಹೌದಲ್ಲ? ಖರೆ ಐತ್ರಲ್ಲ?
ಶಕ್ತಿ ಬೆಳಿಬೇಕಾದ್ರೆ ಹೆಂಗ?
ಹೆಂಗತ್ತೀರಿ ನೀವ?
ಒಳಗೆ ಶಕ್ತಿ ಇತ್ತಂದ್ರೆ ಯಾವ ಬೇಕಾದ ಅವ್ನು ಚೀಲ ನೆಗುತ್ತಾನ, ಗುಂಡ ನೆಗುತ್ತಾನ, ಕುಸ್ತಿ ಹಿಡಿತಾನ.
ಏನ್ ಬೇಕಾದ್ರೂ ಮಾಡಕ್ ಬರ್ತೈತ್ರಿ. ಹಾ ಹಾ ರೀ.
ಮತ್ತ ನಿನ್ನ ಪರಮಾತ್ಮ ಒಳಗೆ ಇರತ್ತಾನ, ನಿನ್ನ ಜೀವಾತ್ಮ.
ಒಳಗಿರ್ತಾನಲ್ಲ ಇವ್ರು ಪರಮಾತ್ಮ. ಹೌದಲ್ಲ?
ಒಂದೀಟ ವಯಸ್ಸು ಕಮ್ಮಿ ಆಗಿ ಒಳಗಿನ ಶಕ್ತಿ ಕಮ್ಮಿ ಆದಳಂದ್ರ ಈ ನೆಗು ನೋಡೋಣ ಗುಂಡ.
ಹಾ ಹಾ ರೀ. ಎಲ್ಲಿ ಗುಂಡ ಎಲ್ಲಿ ಹೋಗ್ತಾನ ಗುಂಡ ನೋಡ್ರಿ ರೀ.
ಅಲ್ಲಿ ಗುಂಡಿತ್ತಂದ್ರೆ ಇಲ್ಲಿ ದೂರ ಹಾದು ಹೋಗೋದಾಕತಿ.
ಹಾ ಹಾ ರೀ.
ಯಾಕೆ ನೆಗುವಂಗಿಲ್ಲಿ?
ಒಳಗಿನ ಶಕ್ತಿ ಕಡಿಮೆ ಆಗ್ತೈತ್ರಿ.
ಹಾ, ಒಳಗಿನಕ್ಕಿ ಕಮ್ಮಿ ಆದದಂದ್ರ ಬದಿ ಹರಿತ.
ಹೌದಲ್ಲ ರೀ.
ನಿನ್ನ ತಿರುವಿ ಹಾಕಲಕ್ಕ ಮತ್ತ ಬರ್ಬೇಕಾಗ್ತಾರ.
ತಿರುಗಿ ಹಾಕಲಕ್ಕ ಮತ್ತ ಬರ್ಬೇಕ್ರಿ.
ಹಾ, ಉಗುಳಿದ ಉಗುಳು ಮೇ ಮುಂದೆ ಹೋಗಾಗಿಲ್ಲ, ಮೇ ಮೇಲೆ ಬೀಳ ಹತ್ತತಿ.
ಮೈ ಮ್ಯಾಲ ಬೀಳ್ತೈತ್ರಿ.
ಅದಕ್ಕೆ ಶಕ್ತಿ ಹೆಚ್ಚಿನ ಕೆಳ.
ಹೌದಲ್ಲ?
ಶಕ್ತಿಯ ಮುಂದೆ ನಿನ್ನ ಯುಕ್ತಿ ನಡೆಯುವುದಿಲ್ಲ. ಭಕ್ತಿ ಮಾಡಿಸಿಕೊಳ್ಳುವ ಆಕಿನ ಮುಕ್ತಿ ಮೂಲ ಸ್ಥಾನ ಅಂತ ಹೇಳ್ತಾರೆ.
ಹೌದಲ್ಲ ರೀ.
ಕವಿ ಹೇಳಿ ವ್ಯವಹಾರದವು ಇವು, ನಾವಲ್ಲ.
ಹಾ ಹಾ ಕವಿಗಳು ಹೇಳ್ತಾರ್ರಿ.
ಇಂಥದ್ದು ಅಂದ್ರೆ ಇತ್ತಂದ್ರ ಹೇಳ.
ಕರೆ ಐತಿಲ್ಲ ರೀ, ಬರೇ ಸುಳ್ಳು ಸಾರಿಸಿ ಸುಡ್ಕೊತ ಹೋಗಬೇಡ.
ಬರೇ ನಾ ಪಗಾರ ಹೆಚ್ಚು ತಗೋತನು, ನೀ ಅರ್ಧ ಕೂಲಿ ಕೇದಿ, ನೀ ಸಣ್ಣ ಕೇದಿ, ಅದನ್ನ ಹೇಳೋದು ಬರೇ.
ಹಾ ಹಾ ರೀ. ಬರೇ ನಾ ಸಣ್ಣಕ್ಕೆ ಬರೇ ಬಾಯಿಗೆ ಹೇಳಿ ಹೋಗ್ತಿ.
ನೀ ಎಲ್ಲಿದಿ ಅಂತ ಕೇಳಿ ಆ ಜಾಗನ ತೋರ್ಸದ ಹಾದಿನಿ.
ಹಾ ಹಾ ರೀ. ಯಾವ ಜಾಗದಾಗ ನೀ ಅದಿ?
ಇದು ಕಣ್ಣಿಗೆ ಕಾಣುವುದೆಲ್ಲ ನಂದೈತಿ.
ಹೌದಲ್ಲ?
ಯಾವ್ದು ಹಾಳಾಗ್ತೈತಿ ಅದು ಹೆಣ್ಣೈತಿ.
ಹಾ ಹಾ ರೀ.
ಅದು ನಶ್ವರವಾದ ವಸ್ತು ಎಲ್ಲ ಹೆಣ್ಣೈತಿ, ಅದು ಕಣ್ಣಿಗೆ ಕಾಣ್ತೈತಿ.
ಹೌದಲ್ಲ?
ನಿನ್ನ ಪರಮಾತ್ಮ ಇದ್ದದ ಜಾಗ ತೋರ್ಸಿ, ಇಂತಲೇ ಅದಾನ ಏನಾದ್ರೂ ಬಂದು ತೋರ್ಸು.
ಇನ್ನಾದ್ರೂ ಬಂದ್ ತೋರ್ಸ.
ಬಂದು ತೋರಿಸ್ತಾನೆ.
ಇಲ್ಲಿ ತೋರ್ಸ್ಲಿಕ್ಕ ಮತ್ತೆ ಮುಂದಿನ ಊರಾಗ ತೋರ್ಸ.
ಇಲ್ಲಿ ಇಲ್ಲೇ ತೋರ್ಸ್ಬೇಕು, ಹಿರಿಯರೆಲ್ಲ ಕೊಡ್ತಾರಲ್ಲ.
ಯಾಕ ಹಿರಿಯರೆಲ್ಲ ಕುಡಿಯಾರ್ರಿ.
ಬಂದು ಅಲ್ಲೇ ನಿನ್ನ ಒಳಗ ಅದನ್ನು ನಿನ್ನ ಒಳಗ ಅದನ್ನು ಅನ್ಬೇಡ.
ನನ್ನ ಒಳಗ ಬ್ಯಾಡ್ ನೀ, ನಾ ಹೊಲಸ್
ನಮ್ಮ ಒಳಗೆ ಬೇಡ, ನೀ ಹೊರಗೆ ಬಾ ನಮ್ಮನ್ನು ಬಿಟ್ಟ.
ಸುಮಾರು ಐತಿ ಅಂತ ಹೇಳ್ತಿ.
ದೊಡ್ಡವಿದ್ರ ನಮ್ಮ ಒಳಗೆ ಯಾಕೋ ನೀ?
ಮತ್ತ ಸಣ್ಣ ನೀ ಸಣ್ಣಕೆದಿ ಸಣ್ಣಕೆದಿ ಅಂತ ಹೇಳ್ತಾನ್ರಿ ಇವ. ಈ ಭೂಮಿ ಮೇಲೆ ಬೆಳೆ ಎಟ್ ಹೊಡ್ಯಾವನ್ರಿ ಇವ?
ಗಳೆ ಹೊಡ್ಯಾವನ್ ಕೇಳ, ನನ್ನೇನು ಕೇಳ್ತಿ?
ಅದಲ್ಲ ಭೀಮಾನ ಎಟ್ ಹೊಡ್ಯಾವನ್ರಿ?
ಒಂದು ತಾಸು 2 ತಾಸು ಹೊಡಿತಾನು, ಮತ್ತೆ ದಣು ಆಕತಿ, ಮುಚ್ಕೊಂಡು ಮನ್ಕೋತಾನು.
ಭೂಮಿ ತಾಯಿ ಸಾಕ್ ನೀ ಬೀಳಂಗಿಲ್ಲ.
ಭೂಮಿ ಸಾಕತಿ ಇನ್ನತಕ ಯಾರಿಗೆ ಅಂದಿಲ್ಲ.
ಇವನ ಕಡ್ಕೊಂಡು ಬೀಳವ್ರಿ.
ನಾವೊಂದು ಶಬ್ದ ಕೇಳಿನಿ, ಹಿರಿಯರಿಗೆಲ್ಲ ಗೊತ್ತಿರ್ಬೇಕು.
ಏನತ್ರಿ?
ಅದು ಈಗಿನ ವ್ಯವಹಾರ ಅಲ್ಲ, ಮೊದಲಿನ ಕೇಳಿನಿ. ಮೊದಲು ತೆಲಿಮಾರ ಹಾಕಿ ಹೊಲ ಬಿತ್ತತಾರು.
ಹೌದಲ್ಲ?
ತೆಲಿಮಾರ ಹಾಕಿದ ಮುಂದೆ ಮಳೆ ಹಾಕಿದಿಂದ ಅದ ಹಂಗ ಹೋದ, ತಿರುಗಿ ಮತ್ತೆ ಬಿತ್ತಲಕ್ ಬರೋಟಿಗನ ಅದು ಇಟ್ಟಿಟ್ಟು ಎತ್ತರ ಜ್ವಾಳ ಬಂದಿತ್ತು.
ಹಾ ಹಾ ರೀ. ಹೌದಲ್ಲ?
ಹ್ಯಾಂಟ್ ಬಂದಕ್ಕೆ ತಕರಾರು ಮಾಡಿ, ಮೊದಲು ನೀ ತೆಲಿಮಾರ ಹಾಕಿದಿ, ಈಗ ಬಿತ್ತಲಾಕ ಬಂದದಿ.
ಹಾ ಹಾ ರೀ. ಹೌದಲ್ಲ?
ಹಾಕಿದ ತೆಲಿಮಾರ ಮುರಿಬೇಡ, ಈಗ ಬಿತ್ತಬೇಕಾದ್ರೆ ಮತ್ತೆ ತೆಲಿಮಾರ ಹಾಕಬೇಕು.
ತೆಲಿಮಾರ್ ಹಾಕ್ಬೇಕಾಗ್ತೈತ್ರಿ.
ಅದಕ್ಕೆ ಮೊದಲೊಮ್ಮೆ ಹಾಕಿದಿ, ಈಗ ಹಾಕ್ಲಕ್ ಬರ್ತೈತಿಲ್ಲ, ಅದನ್ನ ಮೊದಲು ಮುರಿಯಲ್ದ ಬಿತ್ತ ಹೇಳಿ.
ಹಾ ಹಾ ರೀ.
ಅವ ಹೇಳಿ ಹೋದ್ರೆ ಅವ ಭೀಮ ಅದ ತಿರುಗಿ ಬಿತ್ತಲಾಕ ಬರೋದ್ರೊಳಗನ ಹೊಡಿಗೆ ಬಂದಿತ್ತತ್ತ.
ಏನತ್ರಿ? ಹಾ ಹಾ ರೀ.
ಬಿತ್ತದ ಬಿಟ್ಟತ್ತ, ಅದನ್ನ ರಾಶಿ ಮಾಡಿದತ್ತ.
ಹಾ ರಾಶಿ ಮಾಡಿದತ್ರಿ.
ರಾಶಿ ಮುಗಿಸ್ಕೇರಿ ಬಿತ್ತಿದತ್ತ.
ಹಾ ಹಾ ರೀ.
ನೋಡ್ರಿ, ನಿಮ್ ಕಡೆ ಯಾರೇ ಹೊಡ್ಯಾಗಿದ್ದದ ರಾಶಿ ಮಾಡ್ತಾರ, ನಮಗೊಂದಿಟ್ಟ ಹೇಳ್ರಿ.
ಹೌದಲ್ಲ ರೀ.
ಅದ ಎಲ್ಲ ತೆನಿ ಆಗಿ ಜ್ವಾಳ ಒಣಗಬೇಕು, ಆಯ್ತು ಕೋದ್ ರಾಶಿ ಮಾಡ್ತಾರ.
ಹಾ ಕೋಲ್ ರಾಶಿ ಮಾಡ್ತಾರ್ರಿ.
ಇವು ಹೊಡ್ಯಾಗಿದ್ದಾಗನ ರಾಶಿ ಮಾಡ್ತಾನತ್ರಿ.
ತಲಿ ಕೆಟ್ಟತ್ರಿ ಮೂರ್ ತುರ್ದ್ರಿ. ಹೊಡೆ
ಇದು ಹೆಂಗ ಇಲ್ಲ ಹೇಳುದ್ರೆ ಹೆಂಗದ?
ಉಪರಾಟಿ ರೀ.
ಹೊಡ್ಯಾಗಿದ್ದಾಗ ರಾಶಿ ಹಂಗ ಆಕೈತಿ ಅದ.
ಎಲ್ಲಿ ನೀವು ಹೇಳ್ದಾಗ ಆಗೈತ್ರಿ ಮಾಡ್ರಿ.
ನಿಂದ ಯಾರ?
ಕನ್ನ ಹಾಲುಗಳೆಲ್ಲ ಮುಸುಳ್ಯಾಗ ಹೋಗ್ತಾರ.
ಇವ್ರು ಮೂರು ಮಂದಿನ.
ಹಾ ಹಾ
ಅಲ್ಲಿ ನಿನಗೊಂದು ಏನೋ ಕೇಳಿ ಹೋಗ್ಯಾರ ನೋಡಿ, ಹೇಳ ಹೇಳ ನಿಂದೇನಾರ ಹೇಳ.
ಹಾ ಜಗದಾಗ ನೀ ಎಲ್ಲಮ್ಮ ಯಾಕೆ ದೇವದಾಸಿಯಾಗಿ ಯಾಕೆ ಬೇಡ್ತಿರ್ತೀನಿ, ಹೆಚ್ಚಿನ ಅಲ್ಲ ಅಂತ ಹೇಳ್ತಾ ನಾವು.
ಹೌದಲ್ಲ?
ಹೌದಿಲ್ರಿ?
ಹಾ ಹಾ ರೀ.
ದೇವದಾಸಿ ಆದ ಯಾವಾರ ಬೇರೆ ಐತೆ, ಅದು ಹತ್ರ ಈಶಾಡಿಲ್ರಿ ಇವನ್ನ.
ಹೆಂಗಾಗಿತ್ತಮ್ಮ ಅದ?
ನೋಡು, ಕುಣಿದು ನಾನ, ಬಾರಿಸೋದು ನಾನ ವಾಲ ಇನ್ಕ ತಕ ಹೇಳೇನೆ.
ಹಾ ಹಾ ರೀ. ಹೌದಲ್ಲ?
ಈಗ ನಾವು ಹೇಳ್ತಾನು ನೀ ಹ್ಞೂ ಅನ್ನು.
ಹೌದು, ಆದ್ರೆ ಏನಾಗಿತ್ತಮ್ಮ?
ಹಾ ಹಾ ರೀ. ಅದಕ್ಕ ಅವಾಗ ಏನಾಗಿತ್ತಂದ್ರ,
ಏನಾಗಿತ್ತಪ್ಪ?
ಜಮದಗ್ನಿ ಅಂತೇಳಿ ಎಲ್ಲಮ್ಮನ ಅಂತೇಳಿ ಕಾಮಧೇನಿತ್ತ.
ಹಾ, ಕಾಮಧೇನಿತ್ತು.
ಯಾರು ಏನು ಬೇಡ್ತಾರ ಅದನ್ನ ತಯಾರು ಮಾಡಿ ಕೊಡ್ತಿದ್ರ ಅವ್ರ.
ಹೌದಲ್ಲ? ಏನು ಬೇಳೆ ತಯಾರಾಗ್ತಿತ್ತದ?
ಆ ಒಂದು ಮಗಿ ಇತ್ತವ್ರ ಅಂತೇಳಿ ಆ ಮಗಿ ಒಳಗೆ ಏನ್ ಬೇಡ್ತಾರ ತಯಾರಾಗ್ತಿತ್ತ.
ಹಾ ಹಾ ರೀ.
ಬಂದವ್ರು ಬೇಡಿದ್ದು ಮಾಡಿ ಹಾಕ್ತಿರ ಅವ್ರ.
ಹೌದಲ್ಲ?
ಕಾರ್ತಿಕ್ ವೀರ ಅರ್ಜುನ್ ಏನ್ ಮಾಡಿದ್ದ?
ಏನ್ ಮಾಡಿದ್ದ?
ಒಂದು ದಿನ ಅವ್ರ ಮನೆಗೆ ಬಂದಿದ್ದವ.
ಹಾ ಹಾ, ಅವ್ರ ಮನೆಗೆ ಬಂದಿದ್ರು.
ಅವ್ರ ಮನೆ ಒಳಗೆ ಬಂದು ಏನ್ ಮಾಡಿದ?
ಏನ್ ಮಾಡಿದ್ರ ತಮ್ಮ?
ಅವ್ರು ಏನ್ ಬೇಡ್ತಾರ ಅದನ್ನ ಮಾಡಿ ಹಾಕಲಕ್ ಚಾಲು ಮಾಡಿದ್ರ.
ಹೌದಲ್ಲ?
ಇದು ಎಲ್ಲಿಂದ ತಯಾರಾಗ್ತೈತಿ ಹೇಳತ್ತ ಕುಂತವ.
ಹಾ ಹಾ ರೀ.
ಅವಾಗ ಏನ್ ಹೇಳ್ರು, ನಮ್ಮ ಹಂತಲ್ಲಿ ಕಾಮಧೇನು ಐತಿ, ಬೇಡಿದ್ದು ತಯಾರಾಗ್ತೈತಿ ಅಂತ ಹೇಳ್ರವ್ರು.
ಖರೆ ಐತ್ಲ?
ಏನ್ ನನ್ನ ದಂಡ ಭಾಳ ಐತಿ ನಮ್ಮ ಮನೆ ಒಳಗ, ನನಗ ಇದು ಬೇಕಂತ ಕುಂತವ.
ಹಾ ಹಾ ರೀ.
ಹೌದಿಲ್ಲ?
ಹೌದಲ್ಲ?
ಬೇಕಂತ ಕುಂತ ಹೇಳಿದಾಗ ಏನಾತಂದ್ರ ಯುದ್ಧ ಚಾಲು ಆಯ್ತಲ್ಲಿ ಜಮದಗ್ನಿಗೆ ಮತ್ತೆ ಕಾರ್ತಿಕ್ ವೀರ ಅರ್ಜುನಗ.
ಹಾ ಹಾ, ಇಬ್ಬರಿಗೆ ಇದು ಚಾಲು ಆತಲ್ಲಿ.
ಕಾರ್ತಿಕ್ ವೀರ ಅರ್ಜುನ್ ಏನ್ ಮಾಡಿದ? ಜಮದಗ್ನಿಂದ 21 ಗಾಯ ಮಾಡಿ ಹೊಡೆದ.
ಹೌದಲ್ಲ?
ಆ ಎಲ್ಲಮ್ಮನ ತಾಯಿ ಬಿಡ್ಸಕ್ ಹೋದ್ರ ಆಕಿ 21 ಗಾಯ ಮಾಡಿದ.
ಹಾ, ಅಕ್ಕಿ 21 ಗಾಯ ಮಾಡಿದ.
ಅಲ್ಲಿ ಮತ್ತ 4 ಮಂದಿ ಗಂಡಸರ್ ಬಿಡ್ಸಾಕ್ ಹೋಗಿರ, ಅವ್ರನ್ನೂ ಹೊಡೆದ.
ಅವನು ಹೊಡೆದ ನಾಲ್ಕು ಮಂದಿ ಎರಿ ಹೊಯ್ಯಾರ ಬರವಲ್ಲ.
ಆ ಕಾಮಧೇನು ತಗೊಂಡು ಹೋಗಿಬಿಟ್ಟಾವು.
ಹೌದಲ್ಲ? ಹಾ ಹಾ ರೀ.
ಹೌದಿಲ್ಲ? ಕಾಮಧೇನು ತಗೊಂಡು ಹೋಗಿಬಿಟ್ಟ. ಅವಾಗ ಎಲ್ಲಮ್ಮ ಏನು ಮಾಡಿದ್ರು, ಹಿಂಗ್ ಬಿಡ್ಸಾಕ ಬಂದ ಹೆಣ್ಮಕ್ಳು ಗಂಡು ಮಕ್ಕಳು ರುಂಡ ಹೊಡೆದಿದ್ದ.
ಹೌದಲ್ಲ?
ಅವು 4 ಹೆಣ್ಮಕ್ಳು ಕರ್ಕೊಂಡ ಆಕಿತ್ತ ಬೇಡಿ ಊಟ ಮಾಡಿ ಹಾಕ್ತಿಲ್ಲ.
ಹಾ ಹಾ.
ಹೌದಿಲ್ಲ?
ಹೌದಲ್ಲ?
4 ಮನಿ ಬೇಡಿ ಜೀವನ ನಡೆಸಿರವ್ರ.
ನಡೆಸಿದ್ರು.
ಅವಾಗ ಪರಶುರಾಮ ಏನು ಮಾಡಿದ್? 21 ದಿನ ಯುದ್ಧಕ್ಕೆ ಹೋಗಿದ್ದ.
ಹೌದಲ್ಲ? ವಿದ್ಯಾ ಕಲ್ಯಾಕ ಹೋಗಿದ್ದವ.
ವಿದ್ಯಾ ಕಲ್ಯಾಕ ಹೋಗಿದ್ದ.
ಹಾ ಹಾ ರೀ.
ಅವಾಗ ಹೊಳ್ಳಿ ಬರ್ತಾನು, ಏನಾಗಿತ್ತು ತಾಯಿ ಅಂತ ಕೇಳಿದಾಗ, ನನ್ನ ಮೈ ಮ್ಯಾಗ 21 ಗಾಯ ಮಾಡಿ ಕಾರ್ತಿಕ್ ವೀರ ಅರ್ಜುನ ಕಾಮಧೇನು ತಗೊಂಡು ಹೋಗಿದ, ನಿಮ್ಮ ತಂದೆನ ಕೊಂದ ಅಂತ ಹೇಳ್ಬೇಕು.
ಹೌದಲ್ಲ? ಹೌದಲ್ಲ?
ಅವಾಗ ಭೂಮಿಗೆ ಪ್ರದಕ್ಷಿಣೆ ಮಾಡ್ಯಾನ ಯಾರ? ಇವರು ಪರಶುರಾಮ್.
ಪರಶುರಾಮ ಮಾಡ್ಯಾನ.
ಭೂಮಿಗೆ 2 ಸಲ ಪ್ರದಕ್ಷಿಣೆ ಮಾಡಿ ಏನ್ ಹೇಳ್ತಿ ಹೇಳ್ತಾಯಿ ಅಂತ ಹೇಳಿದವು.
ಖರೆ ಐತ್ಲ?
ಅವಾಗ ಎಲ್ಲಮ್ಮ ತಾಯಿ ಏನ್ ಹೇಳ,
ಏನ್ ಹೇಳ್ತಾಳ ತಮ್ಮ?
ಅಲ್ಲಿ ಎಣ್ಣೆ ಎಷ್ಟು ಗಂಡ ಮಾಂಸ ಐತಿ ಎಲ್ಲ ಹೊಡೆದು ಬಿಡತ್ ಹೇಳ, ಒಟ್ಟ ಕಾಯ್ಲಕ್ ಹೋಗ್ಬೇಡ.
ಹಾ ಹಾ ರೀ. ಹೌದಲ್ಲ? ಒಟ್ಟ ಕಾಯ್ಲಾಕ ಹೋಗಬೇಡ.
ಅವಾಗ ಪರಶುರಾಮ ಏನ್ ಮಾಡಿದ್ದ, ಅಲ್ಲಿ ಎಷ್ಟು ಗಂಡ ಮಾಂಸ ಕಾಣ್ತೈತಿ ಎಲ್ಲ ಹೊಡಿತಿದ್ದಾವ.
ಎಲ್ಲ ಹೊಡೆದು ಬಿಡ್ತಿದ್ದ.
ಇವು ಇದಾವ ನೋಡು ಕಣದಾಳ್ದು, ಇಂಥ ಒಂದ್ 4 ಹೋಗಿ ಮರಿ ನಿಂತಿದ್ದು ಇವ.
ಇವು ಮೂರು ದಾವಲ್ಲ ಇವ. ಹಾ, ಇವು ಮೂರು ಹೋಗಿದ್ದಿಲ್ಲ ಮರಿಗೆ.
ಹಾ ಹಾ, ಅವ ಏನ್ ಮಾಡಿದ್ವಿ, ನಾವ್ ಆದ್ರ ನಮ್ಮನ್ನು ಹೊಡಿತಾವ ಅಂತ ಇವು ಸೀರೆ ಉಟ್ಟು ಒಳಗೆ ಹೋಗಿ ಹೊಕ್ಕೋಲಿ.
ಹೌದಲ್ಲ? ಆ ಸೀರೆ ಕೂಡ ಅವ್ರು ನೋಡಿದಿಲ್ಲ ಅವ.
ಹೌದಿಲ್ಲ?
ಸೀರೆ ಅವ್ರು ಬಿಡ್ತಾರೋ ದೋತ್ರದಾರ ಹೊಡಿತಾರ ಗೊತ್ತಾತ ಇವ್ ಮೂರಕ್ಕೂ.
ಗೊತ್ತಾಗಿ ಇವ್ರು ಏನ್ ಮಾಡಿದ್ರು, ಇವ್ರು ಸೀರೆ ಉಟ್ಕೊಂಡು ಹೋಗಿದಾರ ಅಲ್ಲಿ.
ಹೌದಲ್ಲ?
ಆ ಎಲ್ಲಮ್ಮ ಜಮದಗ್ನಿ ಹೊಡೆದ ಕಾಮಧೇನು ಓದಕ್ಕಾಗಿ ಇನ್ನ ದೇವದಾಸಿಗಳು ಅವರಾದರು ಬೇಡತ್ತಿತ್ತಾರ ಅವ್ರು.
ಖರೆ ಐತ್ಲ?
ಎಲ್ಲಮ್ಮನ ದೇವದಾಸಿನ ಅಂತಾರ.
ಹೌದಲ್ಲ?
ನಿಮ್ಮ ಗಂಡಸರು ಹೆಂಗಸರಾಗಿ ಒಳಗೆ ಹೋಗಿದಾರು, ಆ ಜೋಗಿಗಳು ಎಲ್ಲ ಅದನ್ನ ಮಾಡ್ತಾರ. ಅವ್ರು ಈಗ ತಾಳಿ ಕಟ್ಟ್ರು, ಅವರು ಭಿಕ್ಷೆ ಬೇಡ್ತಾರ, ಅವರು ಎಲ್ಲಾರು ಕಾಲ್ ಬೀಳ್ತಾರ.
ಹಾ ಹಾ, ಅವ್ರಿಗೂ ತಾಳಿದಾವು. ಎಲ್ಲಾರು ಕಾಲು ಬೀಳ್ತಾರತೀರೇನಿ?
ಅವ್ರು ಯಾಕ್ರ ಸಲುವಾಗಿ ಬಿದ್ರು ಬಂದು ಹೇಳಿ ಇದಕ್ಕೆ ಗಂಡ ಹಾಡವ್ರು ಅಂತಾರ.
ಯಾ ಕರೆ ಐತ್ಲ ಮತ್ತ.
ಅದಕ್ಕೆ ಜ್ಞಾನಿಗಳು ಹೇಳಿದಾರ, ತುಜೆ ಡ್ಯಾನ್ಸ್ ಕರ್ನೆ ಕಾ ನೈ ಆಪು ತು ಮೈದಾನ ಢೊಂಕ್ ಬೋಲ್ತಾ ಅಂತ.
ಇವ್ರು ಮೂರು ಮಂದಿ ಕುಣಿಲಾಕ ಬರವಾತ.
ನಿಮಗ ಕುಣ್ಲಾಕ್ ಬರ್ಲಾರ್ದ ಅಂಗಳ ಡಂಗ್ ಮಾಡ್ಲಾಕ್ ಹೋಗ್ಬೇಡ.
ಕರೆ ಐತ್ಲ ತಮ್ಮ.
ನಾನಾ ಗಂಡ ಅನ್ನತಿ ಒಂದು ವ್ಯವಹಾರ ಐತಿ ಇಲ್ಲಿ.
ಹೆಂಗೈತೋ ತಮ್ಮ ಯಾವಾರ?
ಕೈಲಾಸದೊಳಗ ಶಿವ ಪಾರ್ವತ ದೇವಿಗೆ ಪಗಡಿ ಆಟ ಚಾಲು ಇತ್ತ.
ಹಾ, ಪಗಡಿ ಆಟ ಚಾಲು ಇದ್ರು.
ಪ್ರಥಮ ಆಟದ ಇವರು ಶಿವ ಸೋತ ಏನ್ ಮಾಡ್ತಾನ?
ಏನ್ ಮಾಡ್ತಾನ? ಗಡಬಡ ಮಾಡಬೇಡ.
ತನ್ನ ಕೈಯ ತ್ರಿಶೂಲ್ ಕೊಟ್ಟು ಬಿಟ್ಟ.
ತನ್ನ ಕೈಯನ್ ತಿರ್ಸಲ್ ಕೊಟ್ಟ.
ಹೌದಿಲ್ಲ?
ಹೌದಲ್ಲ?
ಎರಡನೇ ಆಟ ಸೋತ ತಾನು ಉಟ್ಕೊಂಡಂತ ಹುಲಿ ಚರ್ಮ ಕಳೆದು ಕೊಟ್ಟ.
ಹುಲಿ ಚರ್ಮ ಬಿಚ್ಚಿ ಕೊಟ್ಟ ಆಕಿಗೆ.
ಪಾರ್ವತಿ ಅಂತ ಹೆಣ್ಣಿನ ಮೇಲೆ ಹತ್ತಿದ ಯಾವ ಉಳ್ದಿಲ್ಲ.
ಯಾವ ಉಳ್ದಿಲ್ಲ, ಯಾವ ಮುಂದೆ ಹೋಗಿಲ್ಲ.
ಈ ಯಾವ ನಾವು ತಿಪ್ಪರ್ಲಾಗ ಹೋಗಿಸ್ತದ ಹೆಣ್ಣಿನ ಮೇಲೆ ಹತ್ತಾಕ ಹೋಗ್ಬೇಡ, ಸುಮ್ಮನೆ ಇರತ್ ಹೇಳಕ್ಕೆ ಇವ್ರು ಶಿವ.
ಹೌದಲ್ಲ?
ನಾ ಗಂಡಸದ ಅಂದವ ಅವು ಕಣದಾಗ ಹೋಗತ್ಲೆ.
ಹಾ, ಇವನ್ಗತ್ಲೆ ನೋಡಿ ಜೋಕುಮಾರನಗತ್ಲೆ.
ಹಾ ಹಾ, ನಾ ಬಿಡಂಗಿಲ್ಲ ಅಂದವ.
ಹಾ ಹಾ ರೀ.
ಇನ್ನೊಂದು ಆಟ ಆಡೇ ತೀರ ಅಂತ ಹಠ ತೊಟ್ಟ.
ಹೌದಲ್ಲ?
ಆಡ್ತಿ ಆಡಂತ ಹೇಳಕ್ಕೆ.
ಹಾ ಹಾ ರೀ.
ಮೂರನೇ ಆಟ ಆಡಿದ, ಅದಕ್ಕೂ ಸೋತ.
ಅದಕ್ಕೂ ಸೋತ್ ಬಿಟ್ಟ.
ಇನ್ನು ನಿನ್ನ ಬಿಡಂಗಿಲ್ಲ ಅಂದಳು. ಅವನು ಒಳಗೆ ಹೊಕ್ಕಿದಾಳು, ಅರ್ಧ ನಾರೇಶ್ವರಿ ಆಗಿದ್ದಾಳು. ಇನ್ನೂ ಭೂಮಿ ತಲೆ ಮೇಲೆ ಅರ್ಧ ಪಾರ್ವತಿ ಐತಿ, ಅರ್ಧ ಪರಮೇಶ್ವರ ಅದಾನ.
ಇವನು ಒಳಗ ಸೀಳಿ ಪಾಲ ತಗೊಂಡಾಳಾಕಿ.
ಸತಾ ಫೋಟೋದಾಗ ನೋಡು, ಅರ್ಧ ನಾರೇಶ್ವರಿ ಇದ್ದಾಳ ಆಕೆ, ಅರ್ಧ ಪರಮಾತ್ಮ ಅರ್ಧ ಪಾರ್ವತಿ ಐತಿ.
ಹೌದಲ್ಲ?
ಇನ್ನ ಹೇಗೆ ಎಡ ಕುಂಡ್ತಾಳು, ಗಂಡ ಬಲ ಕುಂಡ್ತಾ.
ಖರೆ ಐತ್ಲ?
ಹಂಗ ಸೃಷ್ಟಿ ಐತಿ ಭೂಮಿ ಮ್ಯಾಗ. ನಾವ್ ಏನ್ ಹಿಂದೆ ಮಾಡಿದೀವಿ ಅದು ಮುಂದೆ ನಡೆದೈತಿ.
ಮುಂದೆ ನಡೆದೈತಿ.
ಅವಾಗ ಏನ್ ಮಾಡಿರುವ ಆ ರೂಪದಾಗ ಮ್ಯಾಗ ಏನ್ ಮಾಡಿದ?
ಹಾ ಹಾ ರೀ.
ತನ್ನ ಅರಿವಿ ಕಳೆದಿಟ್ಟು ಹೊಟ್ಟಿದ್ದೀವ.
ಹಾ, ಹೊಟ್ಟಿದ್ರ ಇವ್ ನಿಂತು ಬತ್ತಲೆ ಹೋಗಿ ಹೊಟ್ಟಿದೇವ.
ಬತ್ತಲೆ ಆಗಿ ಹೋಗು ಹೊತ್ತಿನಾಗ ಸಪ್ತ ಋಷಿಗಳು 7 ಮಂದಿ ಹೆಂಡ್ರ ನಿಂತಿರ.
7 ಮಂದಿ ಹೆಂಡ್ರು ನಿಂತಿದ್ರು.
ಇನ್ನು ನಮ್ಮನ್ನ ಕೆಡಿಸ್ತಾ ಬಂದ್ರು ಹೆಂಡಿ ತಗೊಂಡು ಇವನು ಲಿಂಗಕ್ಕೆ ಹೋಗದಾರು. ಇನ್ನ ಭೂಮಿ ಮೇಲೆ ಕಳಿಸಿ ಬಿದ್ದದು.
ಇವನು ಲಿಂಗ ಭೂಮಿ ಮೇಲೆ ಕಳ್ಸ್ಕೊಂಡಿದ್ದೈತಿ.
ಶಿವನ ಲಿಂಗ ಅಂತ ಪೂಜೆ ಆಗ್ತೈತಿ ಅದು.
ಹೌದ್ರಲ್ಲ?
ಅವಾಗ ಪಾರ್ವತಿ ಒಂದ್ ಹಾಡ ಅಂದಾಳ, ಹೆಂಗ ಮಾಡಲವ ಜೀವನ ನನ್ನ ಗಂಡಗ ಇಲ್ಲ ಸ್ವಾಮಾನ.
ಏನಂದಾಳ ಹೋತಮ್ಮ ಅವಾಗ? ಇವನು ಸಾಮಾನ ಇಲ್ಲ.
ನಿನಗ ಸ್ವಾಮಾನ ಇಲ್ಲ.
ಹಾ ಹಾ ರೀ.
ಇನ್ನ ಶಿವನ ಲಿಂಗ ಅಂತಾರ, ಹೆಂಗಸಿಗೆ ಯವನಿ ಅಂತಾರ, ಗಂಡಸಿಗೆ ಲಿಂಗ ಅಂತಾರ.
ಹೌದಲ್ಲ?
ಆ ಸಾಮಾನ್ ನಿನಗ ಹಚ್ಕೋ ಅಂತ ಗಂಡ ಅಟ್ಟ ಜರ್ಸ.
ಹಾ, ಇವ್ ಗಣದಾಳ. ಏ ಮಹಾದೇವ.